ಈ ಕಡೆ ಈಗ ಬಳ್ಳಾರಿದ ಈಗಾಗ್ಲೇ ನಾವು ಅದ್ರ ಬಗ್ಗೆ ಅನೇಕ ಕ್ರಮಗಳನ್ನು ತಗೊಳ್ತಾ ಇದೀವಿ ಯಾಕಂದ್ರೆ ಇದು ಅತ್ಯಂತ ಒಂದು ನಮ್ಮ ವ್ಯವಸ್ಥೆಯಲ್ಲಿ ಆಗಿರುವಂಥ ವೈಫಲ್ಯ ಅಂತ ಬೆಳಬೇಕಾಗ್ತದೆ ಯಾಕಂದ್ರೆ ಈಗ ಐದು ಜನ ಇರ್ಕೊಂಡಿದ್ದಾರೆ ನಮ್ಮ ಕಂಟ್ರೋಲ್ ಯಾರಿದ್ರೆ ಅವನನ್ನು ಆಮೇಲೆ ಎನ್ ಡಿ ಅವರಿಗೆ ಫೋರ್ ಕೌ ನೋಟಿಸ್ ಮತ್ತು ಈಗ ಬೇರೆ ಬೇರೆ ಸ್ಯಾಂಪಲ್ ತಪಾಸಣೆ ಮಾಡಿಸ್ತಾ ಇದ್ದೀವಿ ಕಂಪನಿ ಮೇಲೂ ಕೂಡ ಕ್ರಮ ಪ್ರಾಸಿಕ್ಯೂಟ್ ಮಾಡೋದಕ್ಕೆ ಈಗಾಗಲೇ ಕ್ರಮ ತಗೊಂಡಿದ್ದೀವಿ ನಮ್ಮ ಅಧಿಕಾರಿಗಳೆಲ್ಲ ಪಶ್ಚಿಮ ಬಂಗಾಲ್ಗೆ ಹೋಗಿದ್ದಾರೆ ಅಲ್ಲಿಗೆ ಹೋಗಿ ನಿನ್ನೆ ಮುಂದಿನ ಅಲ್ಲಿರೋ ಅವ್ರ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ನೋಡ್ಕೊಂಡು ಬಂದಿದ್ದಾರೆ ಈಗ ಮುಂದೆ ಅದನ್ನು ಕಾನೂನು ಪ್ರಕಾರ ಅವ್ರ ಮೇಲೆ ಏನು ಕ್ರಮ ತಗೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ಅದನ್ನು ಕೂಡ ನೋಡ್ತಾ ಇದ್ದೀವಿ ಆಮೇಲೆ ಇದು ಈಗ ಅನೇಕ ಸುಧಾರಣೆ ಕ್ರಮಗಳನ್ನು ಕೂಡ ಯಾಕೆಂದರೆ ಇಂಥ ಘಟನೆಗಳು ಆಗಬಾರ್ದು ಮತ್ತು ಆಗೋದಕ್ಕೆ ಬಿಡಬಾರ್ದು ಅದಕ್ಕೆ ನಮ್ಮ ಇಲಾಖೆ ಈಗ ನಮ್ಮ ಆಹಾರ ಸುರಕ್ಷತಾ ಇಲಾಖೆ ಸುರಕ್ಷತಾ ಇಲಾಖೆಯಲ್ಲಿದೆ ಮತ್ತು ಔಷಧಿ ನಿಯಂತ್ರಕ ಏನಿದೆ ಎರಡನ್ನು ಕೂಡ ಮರ್ಜ್ ಮಾಡಿ ಈಗ ಕಮಿಷನರ್ನ ಅದ್ರ ಮೇಲೆ ನೇಮಿಸ್ತಾ ಇದ್ದೀವಿ ಡ್ರಗ್ ಕಂಟ್ರೋಲ್ ಮೇಲೆ ಒಂದು ಕಮಿಷನರ್ ಬರ್ತಾರೆ ಐ ಎ ಎಸ್ ಅಧಿಕಾರಿ ಹಾಕಿ ಅಲ್ಲಿ ಇರುವಂಥ ವ್ಯವಸ್ಥೆಗಳನ್ನು ಸರಿಪಡಿಸುವಂಥದ್ದಕ್ಕೆ ಮತ್ತು ಇನ್ನು ಹಲವಾರು ಇದರ ಬಗ್ಗೆ ಇನ್ನೂ ಏನ ಮತ್ತು ನಾನು ಇನ್ನೊಂದು ಆದೇಶ ಕೊಟ್ಟಿದ್ದೀನಿ ಈ ನಮ್ಮ ರಾಜ್ಯದಲ್ಲಿ ಈ ವರ್ಷ ಅಂದರೆ ಏಪ್ರಿಲಿಂದ ಇಲ್ಲಿವರೆಗೂ ಸುಮಾರು ಮುನ್ನೂರ ಇಪ್ಪತ್ತೇಳು ಮಹಿಳೆಯರು ಮೃತಪಟ್ಟಿದ್ದಾರೆ ಈ ಬಾಣಂತಿಯವರು ಅದು ಏನೇನು ಈ ಕಾರಣಗಳು ಯಾಕಾಗಿದೆ ಅದೆಲ್ಲ ಒಂದು ನಮಗೆ ಸ್ಪಷ್ಟವಾದಂಥ ವರದಿಗಳು ಆಡಿಟ್ ಆಗಬೇಕು ಅದು ಏನಾದರೂ ಬೇರೆ ಬೇರೆ ಅಂಶ ಅಂದರೆ ನೈಜವಾದಂಥ ಕಾರಣಗಳಿಂದನೋ ಅಥವಾ ಬೇರೆ ಬೇರೆ ಕಾರಣಗಳಿಂದನೋ ಮತ್ತು ಬಳ್ಳಾರಿಯಲ್ಲಿ ಆದಂಥ ಘಟನೆ ಆಯ್ತಲ್ಲ ಅದೇ ಪ್ರಕಾರ ಬೇರೆ ಕಡೆ ಏನಾದರೂ ನಡೆದಿದೆಯಾ ಇಲ್ವಾ ಅಥ್ವಾ ಅದನ್ನು ತಿಳ್ಕೊಳ್ಳೋದಕ್ಕೂ ಕೂಡ ನಾನು ಅದಕ್ಕೊಂದು ನಮ್ಮ ಇಲಾಖೆಗೆ ಹೇಳಿದ್ದೀನಿ ಈ ಒಂದು ಒಂದು ತಮಿ ಸಮಿತಿನ ರಚನೆ ಮಾಡಿ ಇದುವರೆಗೂ ಈ ಮುನ್ನೂರ ಇಪ್ಪತ್ತು ಏಳು ಯಾರು ಮೃತಪಟ್ಟಿದ್ದಾರೆ ಈ ವರ್ಷ ಅಂದರೆ ಏಪ್ರಿಲಿಂದ ಇಲ್ಲಿವರೆಗೂ ಬಗ್ಗೆ ಸಂಪೂರ್ಣವಾದಂತ ಒಂದು ವರದಿಯನ್ನು ಕೊಡಿ ಅದ್ ನೋಡಿಕೊಂಡು ಅಲ್ಲಿಂದ ಏನಾದ್ರೂ ಮಾಹಿತಿ ಅಂತ ಕೂಡ ಸಿಕ್ಕತ್ತೆ ಮಾಡ್ತಾರೆ ಖರೀದಿ ಇಲ್ಲ ಖರೀದಿ ಮಾಡಿಲ್ಲ ಅವ್ರ ಅಶೋಕ್ ಅವ್ರಿಗೆ ಪೂರ್ತಿ ಮಾಹಿತಿ ಇಲ್ಲ ಅಷ್ಟೇ ಏನಾಗಿತ್ತು ನಮಗೆ ಕೆಲವು ಕಡೆ ಎಲ್ಲ ಈ ಒಂದು ಏನು ಈ ಐ ವಿ ಫ್ಲೂಯಿಡ್ ಇದೆ ರಿಂಗರ್ ಲ್ಯಾಕ್ಟೇಟು ಅದು ಕೆಲವು ಕೊಡೇ ನಮಗೆ ಮಾಹಿತಿ ಬಂತು ಇದರಿಂದ ಒಂದು ರೀತಿ ಬೇರೆ ಥರದ ಒಂದು ರಿಯಾಕ್ಷನ್ ಆಗ್ತಾಯಿದೆ ಅಂತ ಅಂದರೆ ಅವರಿಗೆ ಚಳಿ ಬರುವಂಥದ್ದು ಆ ಥರ ಎಲ್ಲ ಇದೆ ಅಂತ ನಮಗೆ ಬೇರೆ ಬೇರೆ ಕ ತಾಲೂಕುಗಳಿಂದ ಬಂತು ಆವಾಗ ನಾನು ಕೂಡಲೇ ಅದನ್ನು ನಿಲ್ಲಿಸ್ಬಿಟ್ಟು ಮಾರ್ಚ್ ತಿಂಗಳಲ್ಲೇ ನಾವು ಎಲ್ಲ ಸ್ಯಾಂಪಲ್ಸನ್ನು ಟೆಸ್ಟ್ ಮಾಡಿಸ್ತು ಟೆಸ್ಟ್ ಮಾಡಿಸಿದಾಗ ನಮಗೆ ಅವಾಗ ಇಲ್ಲ ಒಂದು ಫಸ್ಟು ಮೊದಲನೇ ಹಂತದಲ್ಲಿ ನಾಲ್ಕು ನಮಗೆ ಫೇಲ್ ಆಯಿತು ಅವ್ರ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಅವಾಗ ನಾವು ಕೂಡಲೇ ಕಂಪ್ನಿ ಬ್ಲ್ಯಾಕ್ ಲಿಸ್ಟ್ ಮಾಡಿದ್ರು ಬ್ಲ್ಯಾಕ್ ಲಿಸ್ಟ್ ಮಾಡಿದ್ಮೇಲೆ ಅವರು ಕಾನೂನು ಪ್ರಕಾರ ನಮ್ಮ ಒಂದು ಡ್ರಗ್ ಕಂಟ್ರೋಲ್ ಲ್ಯಾಬ್ ಏನು ಫೇಲಿಯರ್ ಆಗುತ್ತೆ ಅಂತ ಹೇಳಿ ಹೇಳಿದ ನಂತರ ಅದನ್ನು ಅವರು ಅಪೀಲ್ ಮಾಡೋದಕ್ಕೆ ಸ್ಕೋಪ್ ಇದೆ ಅವ್ರಿಗೆ ಸೆಂಟ್ರಲ್ ಡ್ರಗ್ ಸೆಂಟ್ರಲ್ ಡ್ರಗ್ ಕಂಟ್ರೋಲ್ ಲ್ಯಾಬ್ಗೆ ಅಲ್ಲಿ ಅಪೀಲ್ ಹಾಕೊಂಡ್ರು ಚಾಲೆಂಜ್ ಮಾಡಿಕೊಂಡ್ರು ಮತ್ತು ಕೋರ್ಟಲ್ಲಿ ಹೋಗಿ ಸ್ಟೇ ತೊಗೊಂಡ್ರು ಐ ನಮ್ಮ ಏನು ನಾವು ಏನು ಇದು ಮಾಡಿದ್ದೋ ಅದರ ಮೇಲೆ ಸ್ಟೇ ತೊಗೊಂಡು ಬಂದರು ಬಟ್ ಆ ಸೆಂಟ್ರಲ್ ಡ್ರಗ್ ಲ್ಯಾಬ್ ಅವರು ಸರಿ ಇದೆ ಅಂತ ವರದಿ ಕೊಟ್ಟರು ಸೊ ಆಮೇಲೆ ನಾವು ಇದನ್ನು ಮತ್ತೆ ಎಲ್ಲ ತಪಾಸಣೆ ಮಾಡಿದಾಗ ಸುಮಾರು ನೂರ ಹೆಚ್ಚು ಕಡಿಮೆ ಗಳ ತಪಾಸಣೆ ಆಯಿತು ಅದರಲ್ಲಿ ಇಪ್ಪತ್ತೆರಡು ಈ ನಾಲ್ಕು ಸೇರಿ ಒಟ್ಟು ಇಪ್ಪತ್ತೆರಡು ಫೇಲ್ ಫೇಲಿಯರ್ ಆಯಿತು ಆವಾಗ ನಾವು ಏನು ಮಾಡೋದು ಯಾವುದಾದ್ರು ಪಾಸ್ ಆಗಿದೆ ಆ ಬ್ಯಾಚನ್ನು ಅದನ್ನು ಕೂಡ ನಾವು ಉಪಯೋಗಕ್ಕೆ ಬಿಡಲಿಲ್ಲ ಈ ಎಲ್ಲವನ್ನು ಕೂಡ ಸೀಸ್ ಮಾಡಿಬಿಟ್ಟು ಆಮೇಲೆ ಜೂನ್ ಜುಲೈ ತಿಂಗಳಲ್ಲಿ ಏನಾಯಿತು ಈ ಡೆಂಗ್ಯೂ ಹೆಚ್ಚಾಗ್ತಾ ಇರಬೇಕಾದ್ರೆ ಈ ಐ ವಿ ಫ್ಲೂವಿಡ್ ಬೇಕಾಗುತ್ತೆ ಆವಾಗ ನಾವು ಮತ್ತೊಮ್ಮೆ ಈ ಅಕ್ರೆಡಿಟೆಡ್ ಲ್ಯಾಬ್ಸ್ ಅಂತ ಬರ್ತದೆ ಎನ್ ಎ ಬಿ ಎಲ್ ಲ್ಯಾಬ್ಸು ಅಂದರೆ ಅದು ರೆಕಗ್ನೈಸ್ಡ್ ಲ್ಯಾಬ್ಸು ಗೌರ್ಮೆಂಟ್ ಆಫ್ ಇಂಡಿಯಾ ಅಂದರೆ ಮತ್ತು ಡ್ರಗ್ ಕಂಟ್ರೋಲ್ಸ್ ಡಿಪಾರ್ಟ್ಮೆಂಟ್ಗಳಿಂದ ಬೇರೆ ರಾಜ್ಯಗಳಿರುವಂಥ ಲ್ಯಾಬ್ಗಳು ಅಲ್ಲಿಗೆಲ್ಲ ನೂರ ಎಪ್ಪತ್ತೈದು ಸ್ಯಾಂಪಲ್ ಕಳಿಸೋದು ಎಲ್ಲ ಬ್ಯಾಚ್ ಅದನ್ನು ನಾವು ತಪಾಸಣೆ ಮಾಡಿಸ್ದಾಗ ಅವಾಗ ಅದರಲ್ಲಿ ಸರಿ ಇದೆ ಅಂತ ಹೇಳೋದು ಆದರೂ ನಾವು ಏನು ಮಾಡೋದು ಈಗ ಉಪಯೋಗ ಮಾಡಬೇಕು ಅಂತೇಳಿ ಯಾವುದು ಇಪ್ಪತ್ತೆರಡು ಬ್ಯಾಚ್ ಫೇಲಿಯರ್ ಆಗಿತ್ತು ಅದು ಸರಿ ಇದೆ ಅಂತ ಹೇಳಿದ್ರು ಕೂಡ ನಾವು ಬಿಡುಗಡೆ ಮಾಡಲಿಲ್ಲ ಇನ್ನು ಉಳಿದಿದ್ದು ಮಾತ್ರ ಬಿಡುಗಡೆ ಮಾಡೋದು ಆವಾಗ ಜೂನ್ ಜುಲೈ ತಿಂಗಳಲ್ಲಿ ಯಾಕೆಂದರೆ ನಮಗೆ ಅದ್ರ ನೆಸೆಸಿಟಿ ಇತ್ತು ಆಗ ಎಲ್ಲ ಉಪಯೋಗ ಮಾಡ್ತಾಯಿದ್ರು ಅದರಿಂದ ಏನು ನಮಗೇನು ಇದೇನು ಬರಲಿಲ್ಲ ಈಗ ಈ ಮೊನ್ನೆ ಬೆಳ್ಳಾರಿ ಆದಂಥ ಘಟನೆ ಇವಾಗ ಮತ್ತೆ ನಾವು ಅದಕ್ಕೆ ನಮಗೂ ಹೂವೇ ಇರುವಂಥದ್ದು ಅದರಿಂದನೇ ಆಗಿದೆ ಅಂದರೆ ಒಂಬತ್ತನೇ ತಾರೀಕಿಂದ ಏಳನೇ ತಾರೀಕಿಂದ ಹನ್ನೊಂದನೇ ತಾರೀಕು ಐದು ದಿವಸದಲ್ಲಿ ಒಂಬತ್ತು ಜನ ಅವ್ರಿಗೆ ಈ ಥರ ಒಂದು ಪ್ರಜ ಒಂದು ರಿಯಾಕ್ಷನ್ ಪ್ರತಿಕ್ರಿಯೆ ಆಯಿತು ಅದರಲ್ಲಿ ಈಗ ಐದು ಜನ ತೀರ್ಕೊಂಡಿದ್ದಾರೆ ಐದು ಜನ ಅದು ಖಂಡಿತವಾಗಿಯೂ ಬೇರೆ ಏನೋ ಸಂಶಯ ಯಾಕೆಂದರೆ ಏಪ್ರಿಲಿಂದ ನವೆಂಬರ್ವರೆಗೂ ಒಂದು ಯಾರೂ ಕೂಡ ಅಲ್ಲಿ ತೀರ್ಕೊಂಡಿರಲಿಲ್ಲ ಆಸ್ಪತ್ರೆಯಲ್ಲಿ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಒಬ್ಬರು ತೀರ್ಕೊಂಡಿರಲಿಲ್ಲ ಅಲ್ಲಿ ಸುಮಾರು ಎರಡೂವರೆ ಸಾವಿರ ಹೆರಿಗೆಗಳಾಗಿದೆ ಯಾರೂ ತೀರ್ಕೊಂಡಿರ್ಲಿಲ್ಲ ಈಗದಮ್ಮ ನಾಲ್ಕು ಜನ ಮೂರು ಜನ ಅವಾಗ ತೀರ್ಕೊಂಡಾಗ ನಾನು ಕೂಡಲೇ ಅವಾಗ ನಮ್ಮ ಟೀಮ್ನ ಕಳಿಸ್ಕೊಟ್ಟು ಯಾಕೆ ರೀ ಸಡನ್ನಾಗಿ ಮೂರ್ನಾಲ್ಕು ಜನ ತೀರ್ಕೊಂಡಿದ್ದಾರಲ್ಲ ಏನು ಕತೆ ಇದೆ ಅಂತ ಅವರು ಹೋದಾಗ ಅವರು ಡಾಕ್ಟ್ರುಗಳೆಲ್ಲ ಸರಿಯಾಗಿ ಕೆಲಸ ಮಾಡಿದ್ದಾರೆ ಇದೇನೋ ಬೇರೆ ಏನೋ ಇದ್ದಂಗೆ ಇದೆ ಇದ್ರ ಮೇಲೆ ಅವ್ರ ಅನುಮಾನ ಅವರು ಕೂಡ ವ್ಯಕ್ತಪಡಿಸಿದ್ರು ಅದಕ್ಕೆ ಮತ್ತೊಮ್ಮೆ ನಾವು ಅದನ್ನು ತಪಾಸಣೆ ಮಾಡಿಸ್ತಾ ಇದ್ದೀವಿ ಅದನ್ನು ಈಗ ಚೆಕಪ್ ಮಾಡಿಸ್ತಾ ಇದ್ದೀವಿ ಈಗ ಅದ್ರದ್ದು ರಿಪೋರ್ಟ್ ನಂಗೆ ಬರ್ತಾಯಿದೆ ಈಗ ಅಲ್ಪ ಬಳ್ಳಾರಿಯಲ್ಲಿ ಆದಂಥ ಔಷಧಿಗಳದ್ದು ರಿಪೋರ್ಟ್ ನಮ್ಗೆ ಈಗ ಬರ್ತಾಯಿದೆ ಅದನ್ನು ಕೂಡ ನೋಡ್ತೀನಿ ಆದರೆ ಕಂಪ್ನಿ ಮೇಲೆ ಪ್ರಾಸಿಕ್ಯೂಷನ್ ಮಾಡೋದಕ್ಕೂ ಮಾಡ್ತೀವಿ ಮತ್ತು ಉಳಿದಿರೋಂಥ ಕ್ರಮಗಳು ಏನೇನಿದೆ ಈಗ ಇವತ್ತು ನಾವು ಕ್ಯಾಬಿನೆಟಲ್ಲಿ ಡಿಸೈಡ್ ಮಾಡಿದ್ದೀವಿ ಈಗ ಫುಡ್ ಆ್ಯಂಡ್ ಡ್ರಗ್ ಕಂಟ್ರೋಲ್ನ ಕಮಿಷನರೇಟ್ ಥರ ಮಾಡ್ಕೊಳ್ಳೋಣ ಅಂತ ಬೇರೆ ಬೇರೆ ನಮ್ಮ ಒಂದು ಐ ಎ ಎಸ್ ಅಧಿಕಾರಿ ಹಿರಿಯ ಅಧಿಕಾರಿ ಏನಿದ್ದಾರೆ ಉಮಾಮಹಾದೇವ್ ಅನ್ನೋ ನೇತೃತ್ವದಲ್ಲಿ ಇದ್ರ ಬಗ್ಗೆ ಪೂರ್ತಿ ನಮಗೊಂದು ಎಲ್ಲ ವಿಚಾರಣೆ ಮಾಡಿ ಒಂದು ವರದಿ ಕೊಡಿ ಅಂತ ಹೇಳಿದ್ವಿ ಬೇರೆ ಏನು ಕ್ರಮಗಳು ತಗೊಳ್ಬೇಕು ಅದನ್ನು ಕೂಡ ನಾವು ತೊಗೊಳ್ತೀವಿ ಪರಿಹಾರ ಈಗಾಗಲೇ ಸಿಎಂ ಅವರು ಘೋಷಣೆ ಮಾಡಿದ್ರು ಯಾಕಂದ್ರೆ ನಮ್ಗೆ ಇನ್ನೂ ಅವಾಗ ದೃಢ ಪೂರ್ತಿ ದೃಢೀಕರಣ ಆಗಬೇಕು ಏನಾಗಿ ಹೇಗಾಯಿತು ಅಂತ ಆದರೂ ಅದು ಎರಡೆರಡು ಲಕ್ಷದ ಅವರು ಘೋಷಣೆ ಮಾಡಿದ್ರು ನೀ ಮುಂದೆ ಏನು ಮಾಡಬೇಕು ಅಂತ ಇದುವರೆಗೂ ಸಿ ಎಮ್ ಭೇಟಿ ಮಾಡೇ ಇಲ್ಲ ಅವ್ರು ಶಾಪ ಕಟ್ಟುತ್ತೆ ಅಂತ ಹೇಳಿ ಆರೋಗ್ಯ ಕೊರ ಹೇಳ್ತಾರೆ ಹೂವು ನೋಡಿ ಇದು ಒಂದೇ ಸಲ ಇದು ಆಗಿದ್ದು ಬೇರೆ ಎರಡು ಸಂದರ್ಭ ಅದು ಸಮಯ ಆವಾಗ ನಮ್ಗೆ ಯಾಕಾಯಿತು ಅಂತ ಗೊತ್ತಾಗ್ಲಿಲ್ಲ ಅದು ಹತ್ತನೇ ತಾರೀಕು ಹನ್ನೊಂದು ತಾರೀಖೇ ಆಗಿರೋದು ಆಮೇಲೆ ಅದು ನಂತರ ಬೇರೆ ಬೇರೆ ಸಮಯದಲ್ಲಿ ನಾವು ರಿಪೋರ್ಟ್ ತಗೊಂಡು ಯಾಕಾಯಿತು ಏನಾಯಿತು ಅಂದರೆ ತಿರುಪೋರ್ಟ್ಸ್ ಜೊತೆಗೆ ಬೇಕಾದ್ರೆ ಸಮಯ ಆಯಿತಲ್ಲ ನೋಡಿ ಇದು ಖಂಡಿತವಾಗಿ ಇದನ್ನು ನಾನು ಹೇಳ್ತೀನಿ ಇದು ನಮ್ಮ ವ್ಯವಸ್ಥೆಯಲ್ಲಿ ಇದು ದೊಡ್ಡ ಒಂದು ಒಂದು ವೈಫಲ್ಯ ಅಂತಲೇ ಹೇಳಬೇಕು ಯಾಕಂತ ಹೇಳಿದ್ರೆ ಇದಾಗಿದೆ ಇದು ಆಗೋದಕ್ಕೆ ಏನು ಕಾರಣ ಹೇಗಾಯಿತು ಅದೆಲ್ಲ ನಾವು ತಿಳ್ಕೊಳ್ಳೇಬೇಕಾಗ್ತದೆ ಮತ್ತು ಯಾರದ ಯಾರು ಹೊಣೆಗಾರಿಕೆ ಅದನ್ನು ಕೂಡ ನೋಡಬೇಕಾಗ್ತದೆ ಮತ್ತು ಆ ಕಂಪ್ನಿ ಮೇಲೆ ಕ್ರಮಗಳು ತೊಗೊಳ್ಳೋದು ಆಗಬೇಕು ಯಾಕಂದರೆ ಇವತ್ತು ಈಗ ನಾವು ಟೆಸ್ಟ್ ಮಾಡುವಂಥದ್ದು ಫೇಲ್ ಆದಾಗ ಕೇಂದ್ರದ ಲ್ಯಾಬು ಅದು ಸರಿ ಇದೆ ಅಂತ ಹೇಳಿಬಿಟ್ರೆ ನಾಳೆ ಕೋರ್ಟಲ್ಲಿ ಅದೇ ಅದೇ ರಿಪೋರ್ಟ್ ಅವರು ಅವ್ರು ಅವರು ಇದು ಮಾಡ್ಕೊಳ್ಳೋದು ತೊಗೊಳ್ಳೋದು ಅಧಿಕೃತ ಅಂತ ತೊಗೊಳ್ಳೋದು ನಮ್ಮ ತೊಗೊಳ್ಳೋದಿಲ್ಲ ಸೊ ಇದು ಆಯಿತು ಅಂತ ನಾವು ಕೇಂದ್ರದವರೆಗೂ ಕೂಡ ಬರ್ದಿದ್ವಿ ನೀವು ನಮ್ಮದು ಫೇಲಿಯರ್ ಆದಮೇಲೆ ನಿಮ್ಗೆ ಹೆಂಗೆ ಪಾಸಿಟಿವ್ ಬಂತು ನೀವು ನೀವು ಹೇಗೆ ಸರಿ ಇದೆ ಅಂತ ಹೇಳಿದ್ರಿ ಅಂದ್ರೆ ಡ್ರಗ್ ಸೆಂಟ್ರಲ್ ಡ್ರಗ್ ಕಂಟ್ರೋಲ್ಗೂ ಕೂಡ ಲೆಟರ್ ಸರ್ ಮತ್ತೊಂದು ಮಾತು ಹೇಳಿದ್ರೆ ನಮ್ಗೆ ಎರಡ್ ಸಾವಿರ ಬೇಡ ಮಹಿಳೆಯರ ಸಾವು ನಿಲ್ಸಿ ಅಂತ ಹೇಳ್ಬಿಟ್ಟು ಅಶೋಕ್ ಅವರು ಒತ್ತಾಯ ಮಾಡಿ ಖಂಡಿತವಾಗಿ ಯಾರಿಗೆ ಬೇಕು ದುಡ್ಡು ಯಾರಿಗೆ ಬೇಕು ಎರಡ್ ಸಾವಿರ ಕೊಡ್ತಾ ಇದ್ರಲ್ಲ ಸರ್ ಈಗ ಎರಡ್ ಸಾವಿರ ರೂಪಾಯಿ ಅವ್ರ ಕಾಲದಲ್ಲಿ ಎಷ್ಟು ಎಷ್ಟು ಆಗಿದೆ ನಾವು ನಾವು ಹೇಳ್ಬೋದಾ ಆಕ್ಸಿಜನ್ ಅಲ್ಲಿ ಎಷ್ಟು ಜನ ಪಾಪ ಮಕ್ಳು ತಿರೋದ್ರು ಆಕ್ಸಿಜನ್ ಇಲ್ದೇನೆ ಸೊ ಅಶೋಕ್ ಅವರು ನಾನು ಹೇಳ್ತೀನಿ ಖಂಡಿತ ಇದು ಗಂಭೀರ್ ವಿಚಾರ ಗಂಭೀರವಾಗಿ ತಗೊಳ್ಳೋಣ ಸುಮ್ಮನೆ ನೀವು ಅದನ್ನು ರಾಜಕಾರಣಕ್ಕೆ ಉಪಯೋಗ ಮಾಡೋದು ಬೇಡ ಈ ವ್ಯವಸ್ಥೆಯಲ್ಲಿ ಅವರು ಕೂಡ ಇಲ್ಲಿ ಅವರು ಸರ್ಕಾರದಲ್ಲಿದ್ದವ್ರೆ ಅದರಿಂದ ಈ ವ್ಯವಸ್ಥೆಗಳನ್ನು ಸರಿಪಡಿಸಿದೆ ಹೋದರೆ ನಾನು ಮುಂದೆ ಇದೇ ಥರ ರಿಪೋರ್ಟ್ ಇದೇ ಥರ ಘಟನೆಗಳು ಮತ್ತೆ ಆಗ್ಬೋದು ತಾನೆ ಮತ್ತು ಇದು ನಾವು ಇವತ್ತು ಬಳ್ಳಾರಿ ಒಂದೇ ಸಲ ಮೂರ್ನಾಲ್ಕು ಆಗಿದ್ದಕ್ಕೆ ಗೊತ್ತಾಯಿತು ಯಾರೋ ಒಂದೇ ಆಗ್ಬಿಟ್ಟಿದ್ರೆ ಬಹುಶಃ ಇದು ಹೊರಗೆ ಬರ್ತಾ ಇರಲಿಲ್ಲ ಅದಕ್ಕೋಸ್ಕರ ನಾನು ಇದನ್ನು ಯಾವುದು ಮುಚ್ಚು ಮರೆ ಮಾಡುವಂಥ ಪ್ರಶ್ನೆನೇ ಇಲ್ಲ ಅದಕ್ಕೆ ನಾನು ಎಲ್ಲ ಡೆತ್ಸನ್ನು ಆಡಿಟ್ ಮಾಡಿಸ್ತಾ ಇದ್ದೀನಿ ಕೋಲಾಗ್ ಜಿಲ್ಲೆಯಾಗಿ ಸದ್ಯಕ್ಕೆ ಅದು ಇದೆ ಯಾಕಂದರೆ ಬೇರೆ ಬೇರೆ ಈಗ ಇವತ್ತು ಇಲ್ಲಿ ಮುಳುಭಾಗಲ್ಲಿ ಹೊಸ ಒಂದು ಮಹಿಳಾ ಮಕ್ಕಳ ಒಂದು ಐವತ್ತು ಬೆಡ್ ಆಸ್ಪತ್ರೆ

ಬೇರೆ ಬೇರೆ ಕಡೆನೂ ಹೋಗಿದೆ ಬೇರೆ ಬೇರೆ ಕಡೆನೂ ಹೋಗಿದೆ ಅಲ್ಲಿ ಅಲ್ಲಿ ಯಾಕೆ ರಿಯಾಕ್ಷನ್ ಆಗಿಲ್ಲ ಈ ಮಾತ್ರ ಯಾಕೆ ಆಗಿದೆ ಅದನ್ನು ಎನ್ಕ್ ಇದೆಲ್ಲ ನಮಗೆ ತಜ್ಞರ ಒಂದು ವರದಿ ಬೇಕು ಮತ್ತು ಬಳ್ಳಾರಿ ಜಿಲ್ಲೆಯಲ್ಲೇ ಈ ಔಷಧಿಗಳು ಬೇರೆ ಬೇರೆ ಕಡೆ ಉಪಯೋಗ ಮಾಡಿದ್ದಾರೆ ಅದೇ ಜಿಲ್ಲೆಯಲ್ಲಿ ಬೇರೆ ಬೇರೆ ತಾಲೂಕು ಸೊ ಅದಕ್ಕೋಸ್ಕರ ನಮಗೆ ಸ್ಪಷ್ಟ ವರದಿ ಬಂದ ನಿಮಗ್ ತಾರು ಮಾಡಿ ಕುಳ್ಳೇದು ಮಾಡಲಿ ನಾವು ಮಾಡಬಾರ್ದು ಅಂತ ರಾಜಕೀಯದಲ್ಲಿ ಮಾಡಬಾರ್ದು ಅಂತ ಏನಿಲ್ಲ ತಾನೆ ಅವರು ಸಮಾವೇಶಗಳು ಮಾಡ್ತಾರೆ ಅದು ನಮ್ಮ ರಾಜಕೀಯ ಚಟುವಟಿಕೆ ಅವ್ರದ್ದು ಕೂಡ ಅವ್ರಿಗೂ ಹಾಕಿರ್ತದೆ ಮಾಡೋದಕ್ಕೆ ಖಂಡಿತ ಜಿಲ್ಲಾ ಪಂಚಾಯಿತಿ ತಾಲೂಕು ಪಂಚಾಯತ್ ಎಲೆಕ್ಷನ್ಗಳು ಆಗಬೇಕು ಅತಿ ಶೀಘ್ರದಲ್ಲಿ ಆಗಬೇಕು ಅಂತ ನಾನು ಕೂಡ ಹೇಳ್ತಾ ಇದ್ದೀನಿ ಇವತ್ತು ಇಲ್ಲಿ ಮುಳುಬಾಗಲಲ್ಲಿ ಈಗ ಇದ್ರದ್ದು ಈಗ ಪ್ರಾರಂಭ ಆಗುತ್ತೆ ಸಮುದಾಯ ಆರೋಗ್ಯ ಕೇಂದ್ರ ಹನ್ನೆರಡೂವರೆ ಕೋಟಿ ಇಲ್ಲಿ ಸುಮಾರು ಇಪ್ಪತ್ತೈದು ಕೋಟಿಗೆ ಇಲ್ಲಿ ಒಂದು ಆಸ್ಪತ್ರೆ ಎರಡು ಖಂಡಿತವಾಗಿಯೂ ಯಾಕಂದ್ರೆ ಮುಳ್ಬಾಗಲ್ಲಿ ಅತಿ ಹೆಚ್ಚು ಹೆರಿಗೆ ಆಗುವಂತ ಒಂದು ತಾಲೂಕು ಸೊ ಅಲ್ಲಿ ಅದಕ್ಕೋಸ್ಕರ ಇದೊಂದು ಆದಷ್ಟು ಶೀಘ್ರದಲ್ಲೆಲ್ಲ ಕೆಲಸ ಕಾಮಗಾರಿಗಳು ಮುಗಿಸಿ ಈ ನಮ್ಮ ಜನರಿಗೆ ಇದನ್ನು ಒಗ್ಸುವಂಥದಕ್ಕೆ ನಮ್ಮ ಮಾತೀವಿ ಈಗ ಸಮುದಾಯ ಆರೋಗ್ಯ ಕೇಂದ್ರ ಮಾಡ್ತಾ ಇದ್ದೀವಿ ಆಯ್ತಾ ಮೇಲ್ದರ್ಜೆಗೆ ಮೂವತ್ತು ಬೆಡ್ ಬರ್ತದೆ ಮತ್ತು ಹೆಚ್ಚು ಡಾಕ್ಟರ್ಸು ಸಿಬ್ಬಂದಿ ಎಲ್ಲ ಬರ್ತದೆ ಅದಕ್ಕೋಸ್ಕರ ಅದು ಇಲ್ಲಿ ಕೂತ್ಕೊಂಡು ತೀರ್ಮಾನ ಮಾಡಿ ಅದು ಆಗ್ತಾ ಇದೆ ಖಂಡಿತ ನಾನು ಒಳ್ಳೇದಾಗುತ್ತೆ ನೇಮಕಾಯಿತಿ ಏನಾಗುತ್ತೆ ಸರ್ ನೇಮಕಾಯ್ತಿ ಆಗ್ತಲ್ಲ ಎಲ್ಲ ಅವರ್ಸ್ ಅವ್ರಸ್ ಇದ್ದಾರೆ ಅದರಿಂದ ಸಮಸ್ಯೆ ವಿಚಾರ ಬೇರೆ ಬಿಡಿ ಅದು ಅಲ್ಲ ಆರೋಗ್ಯ ಸೇವೆಗೆ ಸೇವೆಗೆ ಅದು ಮೈದುರು ತೊಂದರೆ ಆಗ್ತದೆ